ಸ್ವಾಮೀಜಿ, ಅಂತೂ ಇಂತೂ ಆ ಲಿಲ್ಲಿ ಆತ್ಮನ ಬಂಧಿಸಿ ಬೀಸಾಕ್ಬಿಟ್ರಿ ಅನ್ನಿ. ಈಗ ನಾನು ಫುಲ್ ಫ್ರೀ ಆಗಿದ್ದೀನಿ. ನಿಮಗೆ ಎಷ್ಟು ಬೇಕು ಹೇಳಿ, ಎಷ್ಟು ಬೇಕು ನಿಮಗೆ, ಏನು ಬೇಕು ಹೇಳಿ ಸ್ವಾಮೀಜಿ, ಪಟ್ ಅಂತ ಕೊಟ್ಬಿಡ್ತೀನಿ.
ನಿನ್ನ ಹೆಂಡ್ತಿನೇನು ಮಾಡಿದೆ?
ಸ್ವಾಮೀಜಿ, ಅವಳು ಇನ್ಮೇಲೆ ನನಗೆ ತೊಂದರೆ ಕೊಡಲ್ಲ. ಅವ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗ್ಬಿಟ್ರು. ಇನ್ಯಾವತ್ತೂ ಇಲ್ಲಿ ಕರ್ಕೊಂಬರಲ್ಲ, ಕಳ್ಸೋದು ಇಲ್ಲ ಅಂತಲೂ ಹೇಳ್ಬಿಟ್ಟಿದ್ದಾರೆ. ಇನ್ನು ಅವಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಇಲ್ಲಿ ಆತ್ಮನಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅನ್ನೋದೊಂದು ನಂಗೆ ಟೆನ್ಷನ್ ಆಗಿತ್ತು. ಇವಾಗ ನಿಮ್ಮಿಂದ ಅದು ಇಲ್ಲ. ನಿಮ್ಗೆ ಹೇಗೆ thanks ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಜೀವನದಲ್ಲಿ ದೊಡ್ಡ ಅಡ್ಡಿಯಾಗಿದ್ದವಳು ಆ ನನ್ನ ಹೆಂಡತಿ. ಅವಳನ್ನ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. ಅವಳ ಪುಣ್ಯ ಚೆನ್ನಾಗಿದೆ, ಅವ್ರ ತಂದೆ ತಾಯಿ ಬಂದ್ಬಿಟ್ಟು ಕರ್ಕೊಂಡು ಹೋದ್ರು. ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅವಳ ಕತೆ ಮುಗೀತಿತ್ತು.
ಇನ್ನು ನಿನ್ನಿಂದ ಸಮಸ್ಯೆ ದೂರ ಆಗಿಲ್ಲ, ಕ್ಷಣಿಕಕ್ಕಷ್ಟೇ ದೂರವಾಗಿದೆ, ಮರಿಬೇಡ.
ಅದ್ಯಾಕೆ ಸ್ವಾಮೀಜಿ?
ಲಿಲ್ಲಿ ಆತ್ಮನ ನಾನು ಕೇವಲ 3 ದಿನಕ್ಕಷ್ಟೇ ಬಂಧಿಸಿರೋದು. ಆ 3 ದಿನದ ಒಳಗಡೆ ನಾನು ಆ ಆತ್ಮನ ನಾಶ ಮಾಡಬೇಕು. ಇಲ್ಲ ಅಂತಂದರೆ ಆ ಬಾಟ್ಲಿನಿಂದ ಆತ್ಮ ಹೊರಗಡೆ ಬರ್ಬೋದು, ಮತ್ತೆ ಅದು ನಿನಗೆ ತೊಂದರೆ ಕೊಟ್ಟೆ ಕೊಡುತ್ತೆ.
ಅಯ್ಯಯ್ಯೋ ಸ್ವಾಮೀಜಿ, ಅಂಥ ಕೆಲಸ ಏನಾರು ಆಗ್ಬಿಟ್ರೆ? ಅಲ್ಲ, ನೀವು ನನಗೆ ತಾಯ್ತ ಕೊಟ್ಟಿದ್ದೀರಲ್ಲ, ಅಂದರೂ ಬಂದು ನನ್ನನ್ನು ಹಿಂಸೆ ಮಾಡುತ್ತೆ ಅಂತೀರಾ?
ಅಯ್ಯೋ ಮೂರ್ಖ, ನಾನು ನಿನಗೆ ಕೊಟ್ಟಿರೋ ತಾಯ್ತ 3 ದಿನದವರೆಗೂ ಏನೂ ಆಗಬಾರ್ದು ಅಂತ.
ಅಂದ್ರೆ ಸ್ವಾಮೀಜಿ ಏನರ್ಥ? 3 ದಿನದವರೆಗೂ ಅಂದರೆ ನೀವು ಆತ್ಮ ನಾಳೆ ಬಂಧಿಸಿದ್ದೀರಲ್ಲ, 3 ದಿನದವರೆಗೂ ನನಗೇನಾಗುತ್ತೆ? ಆಮೇಲೆ ತಾನೇ ಬೇಕಾಗಿರೋದು.
3 ದಿನದವರೆಗೂ ನಾನು ಬಂಧಿಸಿದ್ದೀನಿ. ಆ 3 ದಿನದೊಳಗಡೆ ಆ ಬಾಟಲ್ನಿಂದ ಆತ್ಮ ಹೊರಗೆ ಬರೋದಕ್ಕೆ ಯಾರಾದರೂ ಸಹಾಯ ಮಾಡಿಬಿಟ್ರೆ? ಯಾಕಂದರೆ ಆ ಬಾಟಲ್ ಒಳಗಡೆ ಆ ಆತ್ಮ ಇದ್ರೂ ಕೂಡ ಆ ಆತ್ಮ ಮಾತಾಡೋದು ಹೊರಗಡೆ ಕೇಳಿಸುತ್ತೆ. ಯಾರಾದರೂ ಆ ಕೆರೆ ಹತ್ರ ಹೋದರೆ ಅದು ಖಂಡಿತವಾಗ್ಲೂ ಸಹಾಯ ಕೇಳೇ ಕೇಳುತ್ತೆ. ಕೆಲವರು ಧೈರ್ಯ ಮಾಡ್ದೇ ಹೆದರ್ಕೊಂಡು ಓಡೋಗ್ಬೋದು, ಆದರೆ ಇನ್ನೂ ಕೆಲವರು ಧೈರ್ಯ ಮಾಡಿ ಸಹಾಯ ಮಾಡಿದ್ರು ಮಾಡ್ಬೋದು. ಎಚ್ಚರಿಕೆ.
ಹಂಗಂತೀರಾ ಸ್ವಾಮೀಜಿ? ಹಾಗಿದ್ರೆ ಸಹಾಯ ಮಾಡ್ತಾರ ಯಾರಾದರೂ?
ಗೊತ್ತಿಲ್ಲ, ಮಾಡಿದ್ರೂ ಮಾಡ್ಬೋದಲ್ವಾ. ಅದಕ್ಕೆ ಆ 3 ದಿನದಲ್ಲಿ ನಿನಗೇನು ತೊಂದರೆ ಆಗಬಾರ್ದು ಅಂತ ನಾನು ಈ ತಾಯ್ತ ಕೊಟ್ಟಿರೋದು. 3 ದಿನದ ನಂತರ ಇದರಲ್ಲಿ ಯಾವುದೇ ಶಕ್ತಿ ಇರೋದಿಲ್ಲ. ಅಷ್ಟರಲ್ಲಿ ನಾನು ಆ ಆತ್ಮನ ನಾಶ ಮಾಡಬೇಕು.
ಹಾಗಿದ್ರೆ ಏನು ಮಾಡ್ಬೇಕು ಹೇಳಿ? ಆದಷ್ಟು ಬೇಗ ನಾಶ ಮಾಡಬಾರತ್ತ ನೀವು?
ನಾನು ಆತ್ಮನ ನಾಶ ಮಾಡಬೇಕು ಅಂದರೆ ನನಗೆ ದಿವ್ಯ ಶಕ್ತಿ ಬೇಕು, ಪ್ರಚಂಡ ಶಕ್ತಿ ಬೇಕು. ಅದನ್ನು ಪಡ್ಕೋಬೇಕು ಅಂತ ಅಂದರೆ ನಾನು ಅವತ್ತೇ ಹೇಳಿದ್ದೆ, ನಾನು ಬಲಿ ಕೊಡಬೇಕು ಅಂತ. ಮರ್ತೋಯ್ತಾ ನಿನಗೆ?
ಇಲ್ಲ ಇಲ್ಲ ಸ್ವಾಮೀಜಿ, ಮರ್ತಿಲ್ಲ.
ಮತ್ತೆ ಅದ್ರ ಬಗ್ಗೆ ನೀನೇನು ಹೇಳ್ತಾನೆ ಇಲ್ವಲ್ಲ? ನಿನ್ನ ತಾಯಿನ ಯಾವಾಗ ಕರ್ಕೊಂಬರ್ತೀಯ?
ಅದು ಅದು ಆದಷ್ಟು ಬೇಗ ಕರ್ಕೊಂಬರ್ತೀನಿ ಸ್ವಾಮೀಜಿ.
ಟೈಮ್ ಇಲ್ಲ ಮೂರ್ಖ, ಅರ್ಥ ಮಾಡ್ಕೋ. ಇವಾಗಲೇ ಒಂದು ದಿನ ಮುಗ್ದೋಗಿದೆ, ಇನ್ನು 2 ದಿನ ಬಾಕಿ ಇರೋದು. ಜೀವಂತವಾಗಿ ನೀನು ಇರಬೇಕು ಅಂತಂದರೆ ಈ ಕೆಲಸ ಮಾಡಲೇಬೇಕು. ಯೋಚನೆ ಮಾಡು.
ರಾಕೇಶ, ಯಾರ ಇವರು?
ಅಮ್ಮ, ಅಪ್ಪ ಬಂದ್ಬಿಟ್ರಾ?
ಯಾರ ಇವರು? ಯಾರು ಹೇಳು ಮೊದಲು. ಏನು ಇವ್ರು ಹೀಗಿದಾರಲ್ಲ? ಏನು ಮಾಡ್ತಿದ್ರು ಇಬ್ರು ಸೇರ್ಕೊಂಡು ಮನೇಲಿ? ಕೈಯಲ್ಲಿ ಈ ಅಸಹ್ಯ ಇಟ್ಕೊಂಡು.
ಏನೋ ಏನೋ ಇದು? ಮನೇಲಿ ಅಸಹ್ಯ, ನೀನು ಇದನ್ ಬೇರೆ ಕಲ್ತಿದ್ಯಾ? ಇವನು ಯಾರು ಇವನು? ನಮ್ಮನೇನೇನು ಬಾರ್ ಮಾಡ್ಕೊಂಡಿದ್ದೀರಾ? ಯಾರೋ ಯಾರೋ ನೀನು? ಏನು ಮಾಡ್ತಿದ್ಯಾ ಇಲ್ಲಿ? ನೋಡೋದಕ್ಕೆ ಒಳ್ಳೆ ಕಳ್ ಸ್ವಾಮೀಜಿ ಇದ್ದಂಗಿದ್ಯಾ? ಏನು ನಡೆಸ್ತಿದ್ದೀರಾ ಹೇಳು ಇಲ್ಲಿ. ಬಿಡು, ಬಿಟ್ಟು ಬಿಡು ನನ್ನ.
ನೀನು ಯಾರು, ಯಾಕೆ ಬಂದಿದ್ಯಾ ಅಂತ ಹೇಳೋವರೆಗೂ ನಿನ್ನ ಬಿಡಲ್ಲ, ಕೊಂದು ಬಿಡ್ತೀನಿ ನನ್ನ ಮಗನೇ.
ರಾಕೇಶ, ಏನ್ ಮಾಡ್ತಿದ್ಯಾ ನೋಡಿಲ್ಲಿ. ಜೀವಂತವಾಗಿರ್ಬೇಕಾ ಬೇಡವಾ ನೀನು?
ಏ ಅಪ್ಪ, ಬಿಡು ಬಿಡು ಅವ್ರನ್ನ. ಏನೋ ಇದೆಲ್ಲ? ಯಾರೋ ಇವನು? ಏನೋ ಜೀವಂತವಾಗಿ ಇರ್ಬೇಕಾ ಬೇಡವಾ ಅಂತ ಕೇಳ್ತಿದ್ದಾನೆ. ಏನು ನಡೆಸ್ತಿದ್ದೀರಾ ಇಲ್ಲಿ? ಅಪ್ಪ, ನಿಂಗೆ ಕೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಇವಾಗ ಅವ್ರನ್ನ ಬಿಡ್ಚೋ ಇಲ್ವಾ ನೀನು?
ಏನೋ ಅದು ಬಿಡ್ತೀಯೋ ಇಲ್ವೋ ಅಂತ ಅಂದ್ರೆ ಏನ್ ಮಾಡ್ತೀಯ ನೀನು?
ನೋಡ ಮೇಲೆ ನಾನು ಅಪ್ಪ ಅಂತಲೂ ನೋಡೋದಿಲ್ಲ ಆಮೇಲೆ. ಯಾರು ಯಾರು ಬೇಕಾಗಿಲ್ಲ ನನಗೆ.
ಏನೋ ಅಂದೆ? ಅಪ್ಪ ಅಂತನೂ ನೋಡಲ್ವಾ ನೀನು? ಹಾಂ, ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ಮಾಡೋ, ಮಾಡ್ಬಾರೋ, ಮಾಡ್ಬಾ.
ಅಯ್ಯೋ ರಾಕೇಶ, ರಾಕೇಶ, ಏನೋ ಮಾಡ್ತಿದ್ಯಾ? ಅಯ್ಯೋ ರಾಕೇಶ ಬೇಡ, ಏನೋ ಮಾಡ್ತಿದ್ಯಾ ನೀನು?
ಅಮ್ಮ ಅಂತಲೂ ನೋಡೋದಿಲ್ಲ, ಸಾಯಿಸ್ಬಿಡ್ತೀನಿ. ಮಾತು ಮಾತು ಈಚೆಗಡೆ ಒಂದು ಬರಬಾರ್ದು.
ರಾಕೇಶ, ಏನೋ ಮಾತಾಡ್ತಿದ್ಯಾ ನೀನು? ನಾನು ನಿಮ್ಮ ಅಮ್ಮ ಕಣೋ. ನನ್ಗೂ ಮೇಲೂ ಕೈ ಮಾಡಿದೆ, ನಿನ್ನ ತಂದೆ ಮೇಲೂ ಕೈ ಮಾಡ್ದಲ್ಲ. ಏನೋ ಮಾಡ್ತಿದ್ಯಾ ನೀನು? ನೀನು ಯಾಕೆ ಹಿಂಗೆ ಮಾಡ್ತಿದ್ಯಾ ಅಂತಾನೆ ಗೊತ್ತಾಗ್ತಿಲ್ವಲ್ಲ ರಾಕೇಶ. ಏನೋ ಇದೆಲ್ಲ?
ಅದೇನು ಬೇಕಾದರೂ ಆಗಿರಲಿ, ಸುಮ್ಮನೆ ಮರ್ಯಾದೆಯಿಂದ ನೀವಿಬ್ಬರು ನನ್ನ ಜೊತೆ ಬರಬೇಕು.
ಎಲ್ಲಿಗೋ?
ಎಲ್ಲಿಗೆ, ಯಾಕೆ, ಎತ್ತ ಏನು ಕೇಳೋ ಹಾಗಿಲ್ಲ.
ನೋಡು, ನಾವು ಎಲ್ಲಿಗೂ ಬರೋದಿಲ್ಲ.
ಅಯ್ಯೋ ದೇವ್ರೆ, ಬೇಡ ಕಣೋ, ಬೇಡ, ಏನೋ ಮಾಡಬೇಡ ಅವ್ರಿಗೆ. ಬರ್ತೀವಿ ಬರ್ತೀವಿ, ಎಲ್ಲಿಗೆ ಬೇಕಾದ್ರೂ ಬರ್ತೀವಿ. ಏನೋ ಮಾಡಬೇಡ ಕಣೋ ಅವ್ರಿಗೆ ರಾಕೇಶ.
ನಿನ್ನ ಹೆಂಡತಿಗಿರೋ ಒಳ್ಳೆ ಬುದ್ಧಿ ನಿನಗಿಲ್ವಲ್ಲ, ಕಲ್ತ್ಕೋ, ನೋಡಿ ಕಲ್ತ್ಕೋ ನಿನ್ನ ಹೆಂಡ್ತಿನ.
ತೆಗ್ಯೋ ನನ್ನ ಮಗನೇ ಕೈನ ತೆಗ್ಯೋ.
ತೆಗ್ಯೋ ಮಾತೇ ಇಲ್ಲ, ಮೊದಲು ನಿನಗೊಂದು ಗತಿ ಕಾಣಿಸ್ಬೇಕು.
ಎಲ್ಲಿಗೋ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ಯಾ ನನ್ನ?
ಎಲ್ಲಿಗ? ನಿಮ್ಮಿಬ್ರ ಕತೆನ ಮುಗ್ಸೋದಕ್ಕೆ. ಸ್ವಾಮೀಜಿ, ಇವರಿಬ್ರನ್ನ ಕರ್ಕೊಂಡು ಹೋಗೋಣ ನಡೀರಿ. ನೀವು ಇಬ್ರು ಬಲಿ ಕೊಟ್ಬಿಡಿ, ನಿಮ್ಗಿನ್ನೂ ಹತ್ತಿ ಶಕ್ತಿ ಬರಲಿ.
ಹೌದು ರಾಕೇಶ, ನೀನು ಹೇಳ್ತಿರೋ ಸರಿ. ದಂಪತಿಗಳನ್ನ ಬಲಿ ಕೊಟ್ರೆ ನನಗೆ ಅಖಂಡ ಶಕ್ತಿ ಬರುತ್ತೆ. ಹಾಗೆ ಮಾಡೋಣ ನಡಿ, ಕರ್ಕೊಂಡು ನಡಿ.
ನಾವೆಲ್ಲಿಗೂ ಬರೋದಿಲ್ಲ, ನಾವೆಲ್ಲಿಗೂ ಬರೋದಿಲ್ಲ.
ಹೌದು, ನಾವೆಲ್ಲಿಗೂ ಬರಲ್ಲ, ನಾವೆಲ್ಲಿಗೂ ಬರೋದಿಲ್ಲ. ರಾಕೇಶ, ಒಬ್ಬನೇ ಮಗ ಅಂತ ಅಷ್ಟು ಪ್ರೀತಿಯಿಂದ ಸಾಕಿದ್ವಲ್ಲ, ಆದರೆ ನೀನು ಹೆತ್ತ ತಂದೆ ತಾಯಿಗೆ ಮೋಸ ಮಾಡಿಬಿಟ್ಟಲ್ಲ.
ನೋಡಿ, ನಮ್ಗೆ ಯಾರ ಸವಾಸನೂ ಬೇಡ. ನಡೀರಿ ನಡೀರಿ, ನಮ್ಮ ತಂದೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗೋಣ ಈಗಿಂದ ಈಗಲೇ. ನಮ್ಮ ಮಗಳು ಜೀವನದಲ್ಲಿ ಆಗಿರೋ ನಷ್ಟನೆಲ್ಲ ನಾವು ತುಂಬಿಕೊಡ್ಬೇಕು. ಇದಾಗೋದು ನನ್ನ ತಂದೆ ರಾಘವೇಂದ್ರ ಸ್ವಾಮಿಯಿಂದ ಮಾತ್ರ.
ಹೌದು ಕಮಲು, ನಾನು ಅದೇ ನಿರ್ಧಾರ ಮಾಡಿದ್ದೀನಿ. ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಯವರ ಸೇವೆ ಮಾಡೋಣ. ಮುಂದಿನ ದಾರಿನ ಅವರೇ ತೋರಿಸ್ತಾರೆ.
ನಡೀರಿ ನಡೀರಿ, ಮೊದಲು ಹೋಗೋಣ. ನನ್ನ ಮಗಳು ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಅವಳು ಹಿಂಗೆ ಯಾವಾಗಲೂ ಚಿಂತೆ ಮಾಡೋದನ್ನ ನನ್ನ ಕೈಲಿ ನೋಡ್ಕೊಂಡಿರೋಕ್ಕಾಗಲ್ಲ. ಅಲ್ಲಿ ಹೋದರೆ ಅವಳ ಮನಸ್ಸು ಕೂಡ ತಿಳಿಯಾಗುತ್ತೆ. ಏನು ಮಾಡೋದು? ಪಾಪ ಪಾಪಿಗಳು ಲಿಲ್ಲಿ ಆತ್ಮನ ಬಂಧಿಸ್ಬಿಟ್ಟಿದ್ದಾರೆ. ಹೇಗೆ ನಾನು ಅವಳಿಗೆ ಸಹಾಯ ಮಾಡಲಿ? ಪಾಪ ಅವಳು ನನಗೋಸ್ಕರ ಎಷ್ಟೆಲ್ಲ ಕಷ್ಟ ತಗೊಂಡು ನಿನ್ನ ಜೀವನನ ಸರಿ ಮಾಡ್ತೀನಿ ಶಾಂತಕ್ಕ ಅಂತ ಹೇಳಿದ್ಲು. ಆದರೆ ಪಾಪ ಅವಳಿಗೆ ಎಂಥ ಅನ್ಯಾಯ ಆಗೋಗ್ಬಿಟ್ಟಿದೆ. ನನ್ನ ಕೈಲೊಳಗೆ ಸಹಾಯ ಮಾಡೋದಕ್ಕೂ ಆಗ್ತಿಲ್ವಲ್ಲ. ಪಾಪಿಗಳಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಬೇಕು. ಅದು ಯಾರಾಗಿದ್ರೂ ಪರವಾಗಿಲ್ಲ. ಶಾಂತ, ಅದು ನಾವಿಬ್ಬರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಮ್ಮ. ಏನಮ್ಮ ಅದು? ಈಗಿಂದ ಈಗಲೇ ಮಂತ್ರಾಲಯಕ್ಕೆ ಹೋಗೋಣ, ರಾಯರ ಸೇವೆ ಮಾಡೋಣ ಅಂತ. ಮುಂದೆ ಏನು ಮಾಡ್ಬೇಕಂತಾನೆ ತೋಚ್ತಾ ಇಲ್ಲ. ಇವಾಗ ನಮಗೆ ಉಳ್ದಿರೋದು ಅದೊಂದೇ ದಾರಿ. ನಡಿಯಮ್ಮ, ಅಲ್ಲಿ ಹೋದರೆ ಏನಾದರೂ ಪರಿಹಾರ ಸಿಗಬೇಕು. ನಮ್ಮಿಂದ ನಿನ್ನ ಜೀವನನೇ ಹಾಳಾಗ್ಬಿಟ್ಟಿದೆ ಮಗಳೇ.
ಹೌದಮ್ಮ ಶಾಂತ, ಇಲ್ಲ ಅಂತ ಹೇಳ್ಬೇಡ. ನಾವೆಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ನಡಿಯಮ್ಮ ಹೋಗೋಣ. ಮುಂದೆ ಏನಾಗಬೇಕೋ ಅದನ್ನು ರಾಯರೇ ನಿರ್ಧಾರ ಮಾಡಲಿ.
ಶಾಂತಕ್ಕ, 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 ನೀನು ಊರಿಗೆ ಬಂದಿದ್ಯಾ ಅಂತ ಗೊತ್ತಾದ ತಕ್ಷಣ ನಿನ್ನ ನೋಡೋಕೆ ಓಡೋಡಿ ಬಂದೆ. ಹೇಗೋ ನೀನು ಬಂದಿಯಲ್ಲ ವಾಪಸ್ಸು, ನನಗೆ ಅಷ್ಟೇ ಸಮಾಧಾನ. ಆಂಟಿ, ಶಾಂತಕ್ಕನ ಕರ್ಕೊಬಂದು ಒಳ್ಳೆ ಕೆಲಸ ಮಾಡಿದ್ದೀರಾ ನೀವು. ಹೌದಮ್ಮ ಗಿರ್ಜಿ, ನಮ್ಮ ಕೈಲಿ ಅವಳ ಜೀವನನ ಸರಿ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅಲ್ಲಿದ್ದು ಮಾತ್ರ ನರಕ ಅನುಭವಿಸೋಂಗೆ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಮಂತ್ರಾಲಯಕ್ಕೆ ಹೊರಟಿದ್ದೀವೆಲ್ಲ. ಶಾಂತಕ್ಕ, ಹೋಗಿ ರಾಯರ ಸೇವೆ ಮಾಡಕ್ಕ. ಏನಾಗಬೇಕೋ ಜೀವನದಲ್ಲಿ ಅದೇ ಆಗೋದು. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅದು ಸರಿ ಗಿರ್ಜಿ, ಆದರೆ ನನ್ನ ಮನಸ್ಸಲ್ಲಿ ಕಾಡ್ತಿರೋದು ಒಂದೇ ಒಂದು ಪ್ರಶ್ನೆ. ಏನು ಶಾಂತಕ್ಕ? ಏನು ಶಾಂತಕ್ಕ, ಹಾಗಿದ್ರೆ ಇಲ್ಲಿಂದ ಹೋಗೋವಾಗ ನಿನ್ನ ದೇಹದಲ್ಲಿದ್ದಿದ್ದು ಆತ್ಮನ, ಲಿಲ್ಲಿ ಆತ್ಮನ? ಹೌದು ಗಿರ್ಜಿ, ಆದರೆ ಆ ಲಿಲ್ಲಿ ಆತ್ಮ ತುಂಬ ಒಳ್ಳೆ ಆತ್ಮ. ಆ ಪಾಪಿ ಚಂಡಾಳ ಮೋಸದಿಂದ ಕೊಂದ್ಬಿಟ್ಟ ಅವಳನ್ನು. ಇವಾಗ ಅವಳನ್ನು ಬಂಧಿಸಿಟ್ಟಿದ್ದಾರೆ. ಅವಳಿಗೆ ಯಾವ ರೀತಿ ಸಹಾಯ ಮಾಡಲಿ? ನನ್ನ ಕೈಲಿ ದುಷ್ಟಶಕ್ತಿನ ಎದುರ್ಸೋಕ್ಕಾಗಲ್ಲ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಶಾಂತಕ್ಕ, ನನಗೂ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಆದರೆ ಹೀಗೆ ಮಾಡ್ಬೋದು ನೋಡು. ಹೇಗಿದ್ರು ನೀವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಲ್ಲ, ರಾಯರ ಸೇವೆ ಮಾಡ್ತಾ ನೀನು ಕೇಳ್ಕೊ, ಹೇಗಾದರೂ ಲಿಲ್ಲಿ ಆತ್ಮಕ್ಕೆ ಬಿಡುಗಡೆ ಸಿಗಲಿ ಅಂತ. ಅದನ್ನು ಬಿಟ್ಟು ಏನು ಮಾಡೋಕ್ಕಾಗುತ್ತೆ? ಹೌದಮ್ಮ ಶಾಂತ, ಗಿರ್ಜೆ ಹೇಳ್ತಿರೋ ನಿಜ. ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಈ ಥರದ್ದು. ನಾನು ಮತ್ತೆ ಅವ್ರ ಮನೆಗೆ ನಿನ್ನನ್ನು ಯಾವುದೇ ಕಾರಣಕ್ಕೂ ಕಳಿಸ್ಕೊಡಲ್ಲ. ಅಲ್ಲೇ ಹೋಗಿ ರಾಯರ ಸೇವೆ ಮಾಡ್ತಾ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಆ ಲಿಲ್ಲಿ ಆತ್ಮಕ್ಕೆ ಮುಕ್ತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಆ ಪಾಪಿಗಳಿಗೆ ಶಿಕ್ಷೆ ಆಗಲಿ ಅಂತ ಕೇಳ್ಕೊಳ್ಳೋಣ. ಹೌದು ಶಾಂತಕ್ಕ, ಈ ಹೋಗಿ ಬನ್ನಿ, ಎಲ್ಲ ರಾಯರೇ ನೋಡ್ಕೋತಾರೆ. ಸರಿ ಗೇಜಿ, ಆಯಿತು. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ಆದಷ್ಟು ಬೇಗ ಹಾಕ್ತೀನಿ. ನಮ್ಮ ಈ Siri Cartoon story ಚಾನಲಲ್ಲಿ ಎರಡು ರೀತಿ ಸ್ಟೋರಿನ ಹಾಕ್ತಾಯಿದ್ದೀನಿ, ಆತ್ಮ ಸ್ಟೋರಿ ಹಾಗೂ ತುಂಬಿದ ಮನೆ ಅಂತ. ಇವತ್ತು ತುಂಬಿದ ಮನೆ ಎಪಿಸೋಡ್ 2ನ ಹಾಕಿದ್ದೀನಿ. ಯಾರ್ಯಾರೆಲ್ಲ ನೋಡ್ಕೊಬಂದಿಲ್ಲ ನೋಡ್ಕೊಂಡು ಬನ್ನಿ. ಹಾಗೆ ಇವಾಗ ಆತ್ಮ ಸ್ಟೋರಿನ ಹಾಕ್ತಾಯಿದ್ದೀನಿ, ಇದನ್ನು ನೋಡಿ ಅದನ್ನು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳಕ್ಕೆ ಪ್ಲೀಸ್ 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 ಹೆಲ್ಪ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.